ನನ್ನ ಅಂಕರು ಯಾರು ಕಂಡು ಆಗಂಗಿಲ್ಲ. ತಡಿಯಪ್ಪ, ಮೀಸಿ ಪಾಸಿ ಹಾಂ ಹೊಂದಿಟ್ಟು ಒತ್ತು ಕುಂತಾನೆ. ಹ್ಞೂ ಮತ್ತು ಉದುರು ಬಿತ್ತಂದ್ರೆ ಮೀಸಿ ಎಲ್ಲಿ ಕತಿ? ಯಾರೇ ನೀವು ಹುಡುಗ ನಮ್ಮ ಊರಾಗ ಒಮ್ಮೆ ನೋಡಿಲ್ಲ. ತಡಿ ಹೋಗಿ ಮಾತಾಡ್ಸ್ಕೊಂಡು ಬಂದ ಬಿಡ್ತಾನೆ. ಯವ್ವ ಕಾಲಾಗ ಕೆಸರು ತುಂಬೈತಿ. ಹಾಂ ನಳ ಚಲೋ ಮಾಡಿ ಹಂಗೆ ಇಟ್ಟು ಬಿಡ್ತಾರ, ಓಣ್ಯಾಗ ಹಿಂಗತಿ ನೀರು ಹರಿದು ಬಿಡ್ತತ್ ನೋಡು. ಏ ಸಾಜಿಗೆಡ್ಕು ತನ್ನಡ ಮನೆಗೆ ಇಟ್ರಂತ ಬರೀ ಹಿಂಗ ಮಾಡ್ತಾವ ನೋಡು, ಗಿಜಿ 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 ಅಂತ ಓಣಿ. ಯಾರತಮ್ಮ ನೀನು? ನಮ್ಮ ಊರಾಗ ಒಮ್ಮೆ ನೋಡೇ ಇಲ್ಲ ನಿನ್ನ. ಅದು ನನ್ನ ಹೆಸರು ಮಾಂತೇಶ್ ಅಂತ ಹೇಳ್ರಿ. ಅದು ಗಂಗಮ್ಮಜ್ಜಿ ಅದರಲ್ರಿ, ಹಾಂ ಅವ್ರ ಪರವಾಗಿ ಓಟ್ ಹಾಕ್ರಿ ಅಂತೇಳಿ ಹೇಳಕ್ ಬಂದೀನಿ. ಹೌದಾ? ಗಂಗವ್ಗ ಏನಾಗ್ಬೇಕು ನೀನು? ಏನು ಹೇಳಪ್ಪ, ಅದು ಈಗ ಗಂಗಮ್ಮಜ್ಜಿ ಅದಾಳಲ್ರಿ, ಅವ್ರ ಕಾಕಾನ ಹಾಂ ಅವನ ಕಾಕನ ಹೆಂಡತಿ, ಅಕ್ಕನ ತಮ್ಮನ ಮಗಳ ಮಗ ನೋಡ್ರಿ ನಾನು. ಇದೇನಪ್ಪ ಈ ಮಂಗ್ಯಾನ ಬಾಲದ ಗತಿ ಇಟ್ಟುದ್ದ ಪತಿ ಹೆಚ್ಚು ಹಿಡಿದ್ರ ನಾ ಹೆಂಗೆ ತಿಳ್ಕೊಬೇಕಯ್ಯಪ್ಪ? ಏ ನಿಮಗೆ ಗೊತ್ತಾಗಿಲ್ಲ ಬಿಡ್ರಿ. ಅಂದಂಗ ನಾನು ಅಮ್ಮನ ಪರವಾಗಿ ಓಟ್ ಕೇಳಕ್ ಬಂದೀನಿ ರೀ. ನಿಂದು ನೀನ ಬೇರೆ ಐತಿ ಬಿಡಪ್ಪ. ನೆಗಡಿ ಒಂದು ಆಗೈತೆ ರೀ, ಅದಕ್ಕೆ ಇಷ್ಟೆಲ್ಲ ಆಗೈತಿ. ಅದೆಲ್ಲ ಬಿಡ್ರಿ. ಮತ್ತು ನಮ್ಮ ಅಮ್ಮಗ ಊಟ ಹಾಕ್ಬೇಕು ನೀವು. ಅಯ್ಯ ಹಂಗಂದ್ರೆ ಹೆಂಗತ್ತಮ್ಮ, ಖಾಲಿ ಕೈಲಿ ಹೆಂಗೆ ಹಾಕೋದು? ಹಾಂ ನಮ್ಮ ಮನ್ಯಾಗ, ನಮ್ಮ ನಮ್ಮ ಮನ್ಯಾಗ ಅಂತ ನೋಡಿಯಪ್ಪ, ನಮ್ಮ ಊರಾಗ ಅವ ತಿರುಪತಿ ಹಾಂ ಎಲ್ಲರಿಗೂ ಸೀರೆ ಕೊಟ್ಟಾನ, ರೊಕ್ಕ ಕೊಟ್ಟಾನ, ಮತ್ತು ಈಕೆ ಗಂಗ ಏನೇನು ಇಲ್ಲ ಅದೇನೋ ಅಂತಾರಲ್ಲ ನೋಡಿಯಮ್ಮ. ಆ ತಿರುಪತಿಕಿನ ನಾ ಹೆಚ್ಚಿಗೆ ರೊಕ್ಕ ಕೊಡ್ತೀನಿ. ಹಾಂ ಆದ್ರೆ ನೀವು ನಮ್ಮ ಅಮ್ಮಗ ಊಟ ಹಾಕ್ಬೇಕು ಮತ್ತೆ. ಆಮೇಲೆ ನಮ್ಗೆ ರೊಕ್ಕ ಕೊಟ್ಟಾರಂತ ಯಾರ ಮುಂದೆ ಹೇಳಕ್ಕೆ ಹೋಗ್ಬೇಡ್ರಿ. ಅಯ್ಯೋ ಆತು ತಗೋರಿಯಪ್ಪ, ನಾ ಯಾಕೆ ಹೇಳಕ್ಕೆ ಹೋಗ್ಲಿ. ತಾಲಾಗ ಐದೈದು ನೂರು ರೂಪಾಯಿ ಕೊಡ್ತೀನಿ ಅಮ್ಮ ನಾನು. ಐದೈದು ನೂರ ಆಗ ಹೇಳತ್ತಾಗ ಒಂದು ಸಾವಿರ ರೂಪಾಯಿ ಕೊಡು. ಹ್ಞೂ ಆತ, ಒಂದು ಸಾವಿರ ರೂಪಾಯಿನ ಕೊಡ್ತೀನಿ ತಗೋಬಿ, ಆದ್ರೆ ಯಾರ ಹತ್ರನೂ ಹೇಳಕ್ಕೆ ಹೋಗ್ಬೇಡ ಹಿಂಗೆ ಕೊಟ್ಟರು ಅಂಥೇಳಿ. ಏ ಇಲ್ಲಪ್ಪ ಯಪ್ಪ, ಬಾಯ್ ಬಿಡಂಗಿಲ್ಲ, ತುಟುಕ್ ಪಿಟುಕ್ ಅನ್ನಂಗಿಲ್ಲ. ಹ್ಞೂ ನನಗೆ ಯಾಕೆ ಬೇಕು ತಾತ ಒಂದು ಸಾವಿರ ರೂಪಾಯಿ, ಆದ್ರೆ ನಾ ಗಂಗವ್ಗ ಹಾಕಿನಿ, ನೀನೇನು ಚಿಂತೆ ಮಾಡಕ್ಕೆ ಹೋಗ್ಬೇಡ. ಹಂಗ ನಮ್ಮ ಅಮ್ಮಗೂ ಏನು ಹೇಳಕ್ಕೆ ಹೋಗ್ಬೇಡ್ರಿ, ಯಾಕಂದ್ರ ಅಮ್ಮ ಹೆಂಗದಾಳ ಅಂತ ನಿಮ್ಗೆ ಗೊತ್ತೈತಲ್ಲ, ಅದಕ್ಕೆ ಹಿಂಗೆ ನಿಮ್ಮ ಸಂಬಂಧಿಕ ಬಂದು ರೊಕ್ಕ ಕೊಟ್ಟ ಅಂತ ಹೇಳಕ್ಕೆ ಹೋಗ್ಬೇಡ್ರಿ. ಮತ್ತೆ ಬೈದಾಡಕ್ಕೆ ನಿಂದಿರ್ತಾಳ್ರಿ, ರೊಕ್ಕ ಕೊಟ್ಟು ನಾ ಗೆಲ್ಲೋದು ಬೇಕಾಗಿತ್ತ ಅಂತಂತ, ಅದಕ್ಕೆ ನಾ ಹೇಳಕತ್ತೀನಿ. ಏ ಇಲ್ಲಪ್ಪ ಯಪ್ಪ, ನಾ ನೀನು ಹೇಳಂಗಿಲ್ಲ. ತಡಿ, ನಮ್ದೊಂದು ಗುಂಪ ಐತಿ, ಒಟ್ರು ಕರಿತೀನಿ, ಒಟ್ರಿಗೆ ಇಲ್ಲೇ ಕೊಟ್ಟು ಬಿಡುವಂತೆ. ಪಾಪ ಊರು ಊರು ಯಾಕೆ ಸುತ್ಕೊಂಡು ಅಡ್ಡಾಡ್ತಿ? ಏ ಕಲ್ಲಿ ಮಲ್ಲಿ ಶಂಕ್ರಿ ಭೀಮಿ ತಾರಿ ಒಟ್ರು ಬರ್ರಿ ಇಲ್ಲಿ. ತಮ್ಮ ಇವ್ರ ಮನ್ಯಾಗ ಹತ್ತ ತೋಟ ಅದಾವ ನೋಡಪ್ಪ. ಹ್ಞೂ ಕೊಡ್ತೀನಿ, ನಂದಲ್ಲ ನಮ್ಮ ಅಪ್ಪಂದಲ್ಲ, ನನ್ನ ಗಂಡಗೆ ಮುಂಡ ಮುಚ್ಚಿಸಿ ತೊಗೊಂಬಂದೀನಿ, ಇಡೀ ಊರಿಗೆ ಹಂಚ್ತೀನಿ. ಅವನು ಒಟ್ಟು ನೆಲಕ್ಕೆ ಬಳಸ್ಬೇಕಷ್ಟೆ. ಏಯಪ್ಪ ಬಿಡುದು ಬಿಡ್ರಿ ಯಪ್ಪ, ಮೊದ್ಲಕ್ಕೆ ರೋಡ್ ಸುದ್ದಿ ಮಾಡಿಸ್ರಿ ನಮಗ. ಹ್ಞೂ ನಾ ಎಲ್ಲ ಹೇಳ್ತೀನಿ ತಗೋರಿ. ಈ ರೊಕ್ಕ ಕೊಟ್ಟಿದ್ದು ಯಾರ ಹತ್ರನೂ ಮತ್ತೆ ನೀವು ಬಾಯ್ ಬಿಡಬಾರ್ದ, ತುಟಕ್ ಪಿಟಕ್ ಅನ್ನಂಗಿಲ್ಲಪ್ಪ ನಾವು. ಹ್ಞೂ ಇನ್ನು ಎರಡೋ ದಿನ ಐತಿ, ನಾವು ಗಂಗೋಗ ಹಾಕಿ ತಗೋರಪ್ಪ. ಹ್ಞೂ ನೀನು ಚಿಂತೆ ಮಾಡಕ್ಕೆ ಹೋಗ್ಬೇಡ.
ಎಲ್ಲರಿಗೂ ಇದ್ರಾಗ ರೊಕ್ಕ ಅದಾವು, ನೀವೆಲ್ಲರೂ ಹಂಚ್ಕೊಂಬಿಡ್ರಿ. ಯಾಕಂದ್ರೆ ನಾ ಇನ್ನೂ ಊರಾಗ ರೊಕ್ಕ ಹಂಚಕ್ಕೆ ಹೋಗ್ಬೇಕು ಅದಕ್ಕೆ. ಹ್ಞೂ ಹ್ಞೂ ಆತು ತಗೋ. ಹಂಗಯ್ಯಮ್ಮ, ನಾ ಏನು ಹೇನಿ, ಯಾರ ಹತ್ರನೂ ಬಾಯ್ ಬಿಡೋ ಹಂಗಿಲ್ಲ. ಹಾಂ, ನಾನು ರೊಕ್ಕ ಕೊಟ್ಟಿನಿ ಅಂತೇಳಿ. ಇಲ್ಲಪ್ಪ ಯಪ್ಪ, ಅಲ್ಲ ನಮಗೆ ಯಾಕೆ ಬೇಕು? ಹಾಂ, ನಾವು ಯಾರ ಹತ್ರನೂ ಮಿಸ್ಗಂಗಿಲ್ಲ, ನಿಮ್ಮ ಅಮ್ಮನ ಹತ್ರ ಮಿಸ್ಗಂಗಿಲ್ಲ. ಮತ್ತು ಓಟ್ ಮಾತ್ರ ಗಂಗಮ್ಮಗ ಹಾಕ್ಬೇಕು. ಯಪ್ಪ ಹಾಕಿನಿ ನೋಡಾಕಂತೆ, ನಾವು ಓಟ್ ಮಾತ್ರ ಗಂಗವ್ಗ ಹಾಕೋದು. ಹ್ಞೂ ನೋಡ್ಬೇ, ಇಷ್ಟಕ್ಕೆ ಮುಗಿಲಿಲ್ಲ. ಹಾಂ, ಇನ್ನೂ ಭಾಳ ಭಾಳ ಐತಿ. ನಮ್ಮ ಅಮ್ಮ ಗೆದ್ದು ಬಂದಿಂದ ಭಾಳ ಭಾಳ ಮಾಡ್ತಾಳ. ಆಕೆ ಕೈ ಹೇಳಿಸಿ ಎಲ್ಲ ಮಾಡಿಸ್ತೀನಿ. ಆತ ಗಂಗವ್ಗ ಏನಾಗ್ಬೇಕಿವ? ಅದೇನೋ ದೂರ ಇತ್ತು ಅದ ಸಂಬಂಧ ಅಂತೀವ ಗಂಗವ್ಗ. ಹ್ಞೂ, ಆ ದೊಡ್ಡ ಶ್ರೀಮಂತ ಅದಾನಂತವ. ಅವ್ರ ಅಮ್ಮನ್ನ ಗೆಲ್ಲಿಸ್ಬೇಕಂತೇನೋ ಕಾ ರೊಕ್ಕ ನೀರು ಹರಿದಂಗ ಹರ್ಸಾಕತ್ತಾನ ನೋಡ. ಅಯ್ಯೋ, ನಮ್ಮ ಗಂಗವ್ವ ಒಬ್ರು ಮಾತ್ರ ನಮ್ಮ ಮಿಸ್ಗಿಲ್ಲ ತಗೋ. ಹಾಂ, ಈಗೂ ಆಕಿ ತುಡುಗಿಲಿನ ಕೊಡಕತ್ತಾನವ. ಹ್ಞೂ, ಮತ್ತೆ ನೀವು ಹೋಗಿ ಗಂಗವ್ನ ಮುಂದೆ ಅಂದ್ ಹಿಂದಿರಿ, ನಮ್ಗೆ ಯಾಕೆ ಬೇಕು? ಹ್ಞೂ, ಇಟ್ಟಕೊಂಡ ರೊಕ್ಕ ಕೊಟ್ಟನ, ಹಾಂ ತಗೊಂಡು ಸುಮ್ಮನೆ ಓಟ್ ಹಾಕಿ ಬಂದ್ಬಿಡುನು. ಮತ್ತು ತಿರುಪತಿ ಹತ್ರನೂ ರೊಕ್ಕ ಇಸ್ಕೊಂಡಿವು, ಸೀರೆ ಪಾರಿ ಇಸ್ಕೊಂಡಿವು. ಅಯ್ಯೋ, ಅವ ಇವ್ರಕಿನ್ನ ಕಡಿಮೆ ಕೊಟ್ಟಾನ. ಅಲ್ಲಣ, ಇವರು ಜಾಸ್ತಿ ಕೊಟ್ಟಾರ, ಇನ್ನು ಮಾಡ್ತಾರಂತ ಸುಮ್ಮನೆ ಹೀಗೆ ಹಾಕೊಂಡು ತಗೊಂಡು ಗಂಗವ್ವನ ವಾಸ್ತ. ಅತ್ತಿಗೆ ಸೊಸಿಗೆ ಲಡ್ತ ಪಡ್ತ ಹತ್ತಬೇಕಂದ್ರೆ ಏನು ಮಾಡ್ಬೇಕು? ಹ್ಞೂ, ಈಗ ಮಾಡ್ತೀನಿ ನೋಡ. ಹೊಸ ಸೀರೆ ನಾನು ಕತ್ತರಿಸಿಟ್ಟು ಬಿಡ್ತೀನ. ಪಾರವಾಗ ಆ ಶಾರದವಾಗ ಜಗಳ ಹತ್ತತ್ ನೋಡು. ಆಕೆ ಪಾರವಾಗ ಗಂಡ ಕೊಡಿಸಿದ ಸೀರೆ ಮತ್ತು ಕತ್ತರಿಸಿ ಒಂದು ಕತ್ತರಿಸ್ಯಾರ ಅಂದ್ರೆ ಸುಮ್ ಬಿಡ್ತಾನ ನೋಡು. ಕತ್ತರಿಸಿ ಇಡ್ತೀನಿ, ಬಂದು ನೋಡ್ತಾ ಪಾರವ ಅವ್ರ ಅತ್ತಿನ ಮಾಡ್ಯಾಳ ಅಂತೇಳಿ ಅನ್ಕೊಂತಾಳ. ಮನ್ಯಾಗೆಲ್ಲ ಅರ್ಥ ಪಡ್ತ ಜಗಳ ಹತ್ತತ್ ನೋಡು. ಯವ್ವ ಬಂದ್ಗಿಂದಾಳ ಯವ್ವ, ಲೋನ್ ಹೊಕ್ಕಿನಿ ನಾ, ಬಂದ್ ಕೆಲಸ ಆತಿವ ಹೊಕ್ಕಿನಿ.
ಉಶ್ಶಪ್ಪ ಸಾಕಾಗೋತವ ಯವ್ವ ನಡಿಯತ್ತಾಗ. ಇದ ಸೀರೆ ಉಟ್ಕೊಂಡು ಹೋಗ್ಬಿಡ್ಲ ಅವ್ರ ಮನೆಗೆ ಪೂಜೆಗೆ. ಇದ್ಯಾಕೆ ಬಂದೈತಿ ಇಲ್ಲಿ ಕತ್ರಿ? ಹೊಸ ಸೀರೆ ಇದನ್ನ ಯಾರು ಕತ್ತರಿಸಿದ್ರೆ? ಈ ಸೀರೆ ಯಾರು ಕತ್ತರಿಸಿದ್ರ ಅಂತೇಳಿ ಕಂಡು ಹಿಡಿತೀನಿ. ಹ್ಮ್ ಇದು ಕತ್ರಿ ಇಲ್ಲಿ ಇದ್ದಿದ್ದಿಲ್ಲ, ಇದನ್ನ ನಾನು ಪರ್ಸಲ್ಯಾಗ ಡ್ರಾದಾಗಿಟ್ಟಿದ್ದೆ. ಹ್ಮ್ ಎಸ್ ಇವತ್ತ ಕತ್ರಿ ಎಲ್ಲಿ ಐತೆ ಅಂತೇಳಿ ಯಾರು ಕೇಳಿದ್ರು? ಓ, ಗಾಯತ್ರಿ ಅವ್ವ ಕೇಳಿಲ್ಲ. ಹ್ಮ್ ಹಾಕಿದೆ ಇದು ಕಿತೀವಿ ಮಾಡ್ತೀನಿ. ಹ್ಮ್ ಈಗ ಹೋಗಿ ಕೇಳಿದ್ನಂದ್ರೆ ನಾ ಎಲ್ಲಿ ಮಾಡೀನಿ ಅಂತ ಹೇಳ್ತಾಳ. ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ. ಇಂಥ ಕಿತೀವಿ ನಿಂದ ಅನ್ನೋದು ಗೊತ್ತೈತಿ ಆಂಟಿ, ನೀ ಎದಕ್ಕೆ ಮಾಡಕತ್ತಿ ಅನ್ನೋದು ಗೊತ್ತೈತಿ. ನಮ್ಮತ್ತಿ ಸ್ವಂತ ಬುದ್ಧಿಲೇ ಮಾಡೋಕೆಲ್ಲ ಇದನ್ನ ನೀನು ನಮ್ಮ ಅತ್ತಿಗೆ ಕಲಿಸ್ಕೊಡಕತ್ತಿ ಅನ್ನೋದು ಗೊತ್ತೈತಿ. ಆದಷ್ಟು ಲಘು ನಿನ್ನ ಮನೆ ಬಿಟ್ಟು ಓಡಿಸ್ತೀನಿ. ಆದ್ರೆ ನಮ್ಮ ಅತ್ತಿಗೆ ಸರಿ ಯಾವುದು ತಪ್ಪ ಯಾವುದು ಅಂತ ಗೊತ್ತಾಗಬೇಕು. ಹ್ಮ್ ಹಂಗತಿ ಮಾಡ್ತೀನಿ.
ಪಾರು, ಏನಾತಿ ಸೀರೆಗೆ?
ಆಗ ಅದು ಜಂಪರ್ ಕತ್ತರ್ಸಕ್ ಹೋದಿನ್ರಿ, ಅದು ಹೆಂಗನ ಕೈ ಹಂಗ ಮುಂದಕ್ಕೆ ಹೋತ, ಅದು ಇದ ಹತ್ಬಿಡ್ರಿ, ಅದು ಕತ್ತರಿಸಿ ಬಿಟ್ಟೆ. ಏನು ಮಾಡುದು, ಇದನ್ನ ಉಟ್ಕೊಂಡು ಪೂಜೆಗೆ ಹೋಗ್ಬೇಕಂತ ಮಾಡಿದ್ನೆ.
ಅಲ್ಲ ಪಾರು, ನಾನು ನಿನ್ನ ಪ್ರೀತಿಯಿಂದ ಕೊಡಿಸಿದ್ದೆ ಈ ಸೀರೆನ, ನೀ ನೋಡಿದ್ರೆ ಹಿಂಗತಿ ಮಾಡ್ಕೊಂಡು ಕುಂತಿ. ಆದ್ರೆ ನೀ ಎಲ್ಲ ಕೆಲಸನೂ ಭಾಳ ಸೂಕ್ಷ್ಮ ಮಾಡ್ತಿದ್ದಿ. ಆದ್ರೆ ನೀ ಹೆಂಗೆ ನೀನು ಇದನ್ನು ಕತ್ತರಿಸಿದಿ? ಇಲ್ಲ, ನನ್ನ ಹತ್ರ ಸುಳ್ಳು ಹೇಳಕತ್ತಿ ಅನ್ಸುತ್ತ.
ಇಲ್ರಿ ಸರ್, ನಾ ಯಾಕೆ ಸುಳ್ಳು ಹೇಳಿ? ಕರೆ ಅಂದ್ರೆ ನಾನು ಅದು ಕೈ ತಪ್ಪಿ ಇದು ಮಾಡಿದೆ. ಆಯ್ತು ಬಿಡ್ರಿ, ನಾ ಏನು ಇದನ್ನ ಮಾಡಂಗಿಲ್ಲ, ಇದನ್ನ ಚೂಡಿದಾರ್ ಹೊಲ್ಕೊಂತೀನಿ ತಗೊಳ್ರಿ. ಆದ್ರೆ ಸಾರಿ ರೀ, ನೀವು ಇಷ್ಟು ಪ್ರೀತಿಯಿಂದ ಕೊಡ್ಸಿದ್ರಿ ಈ ಸೀರೆನ, ಸಾರಿ ರೀ.
ಇರ್ಲಿ ಬಿಡು. ಆದ್ರೆ ನನಗೆ ಈಗೂ ನಂಬಕ್ಕಾಗವಲ್ದು ಇದನ್ನ ನೀ ಕತ್ತರಿಸಿ ಅಂತಂದ್ರೆ.
ಈ ಹುಡುಗದೊಂದು ಕಾಟನ ಯವ್ವ. ಆ ಮುದುಕಿದೊಂದ್ ತರ ಕಾಟ ಆದ್ರೆ ಈ ಹುಡುಗದೊಂದ್ ಕಾಟ ನನಗ. ಈ ಹುಡುಗ ಅಡಿಗೆ ಸಾಮಾನ್ ತಗೊಂಡ್ ಒಟ್ಟ ಆಟ ಆಡಂಗಿಲ್ಲ. ಬರೀ ವಾಟೆ ತಗೊಂಡ್ಯಾ, ಗಂಗಾ ತಗೊಂಡ್ಯಾ, ಬರೀ ಅಡಿಗೆ ಮನೆ ಸಾಮಾನ್ ತಗೊಂಡ್ ಆಟ ಆಡ್ತೈತಿ ಇದು. ಒಂದ್ ಬಾಂಡೆ ಡಬ್ಬಕ್ ಹೋಗಿಲ್ಲ ನೋಡಿವ. ಆ ನನಗಂತೂ ಸಾಕಾಗೈತೆ ಹೋಗೈತ್ ನೋಡು. ಈ ಹುಡುಗನ್ನ ಹಿಡಿದು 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 ಸಾಕ ಹೋಗೈತ್ ನಂಗ. ಹನಿಮಿ, ಲಗುನ ಜ್ಯೂಸ್ ಮಾಡ್ಕೊಂಡ್ ಬಾಲೆ, ಎಷ್ಟೊತ್ತು ಮಾಡ್ತಿ? ಅದಕ್ಕೆ ಸಕ್ಕರೆ ಹಾಕ್ಬಿಡ, ಸಕ್ಕರೆ ತಿಂದ್ರೆ ದಪ್ಪಕ್ಕರ. ಮತ್ತೆ ಹೇಳ್ತೀನಿ ನೋಡಿ ನಿನಗ, ಖರ್ಜೂರ ಹಾಕದ್ರಾಗ ಒಂದೆರಡು. ಹಾ ಆದಾಯ ಕಿಶಾಡದ್ರ ಕಟ್ಟ ಸಗಣಿ ತಿಕ್ಲಿ. ಆ ನಮಗೇನ್ ಜೋಡಗವ ಇವು ಒಟ್ಟು. ಈ ಮುದುಕಿ ಒಂದ್ ಶಡಗ್ರನ ಅಲ್ಲ ನಾ ಎಂದಿದು ಪ್ಯಾಷನ್ ಶೋ ಮುಗಿತೈತೆ ಯವ್ವ. ಬರೀ ಈಕಿ ಜ್ಯೂಸ್ ಮಾಡ್ಕೊಡೋದು ಹತ್ತಿ ಬಿಟ್ಟತ್ ನಂದು. ಊಟ ಉಂಡ್ರೆ ದಪ್ಪ ಅಂತ ಬರೀ ಜ್ಯೂಸ್ ಕುಡಿತಾ. ಆ ತಾಸ್ಗೊಮ್ಮೆ ಜ್ಯೂಸ್ ಬೇಕಿಗೆ. ಏ ಎಷ್ಟೊತ್ತ ಮಾಡ್ತಿಲ್ಲ ಹನಿಮಿ, ಲಗುನ ಬರಕ್ ಬರಂಗಿಲ್ಲನ? ಒಂದೆರಡು ಹಣ್ಣು ಹೋಗೋದು ಒಂದಿಷ್ಟು ಹಾಲು ಹಾಕಿ ಗಿರ್ರ ಅಂತ ಅನ್ಸ್ಕೊಂಡ್ ಬರಕ ಎಷ್ಟೊತ್ತ ಮಾಡ್ತಿಲ್ಲ? ನನ್ನ ಮಿಕ್ಸರ್ನ ಹಾಕಿ ಗಿರ್ರ ಅಂತ ತಡೀಕಿ. ಯವ್ವ, ಸುದ್ದಾದ್ರೂ ಒಂದ್ ಸಂಕಟ, ಸುದ್ದ ಆಗ್ಲಿಕ್ಕಂದ್ರೂ ಒಂದ್ ಸಂಕಟ. ಈ ಕೂಸಿನ ಒಂದ್ ನೋಡ್ಕೊಳೋದು ಯವ್ವ, ನನ್ನಂತ ಪರಿಸ್ಥಿತಿ ಯಾ ಹೆಣ್ಮಕ್ಳು ಬರ್ಬಾರ್ದವ ಯವ್ವ. ಏನಿಲ್ಲ ನೀನ ಬಡ್ದ ಬಿಡ್ತೀನಿ ಮತ್ತ. ಆ ಕಾಯಿಪಲ್ಲೆ ಪುಟ್ಟನ್ನು ಉಳ್ಳಾಗಡ್ಡಿ ತಗೊಂಡು ಮನೆ ತುಂಬಾ ಚಲ್ತಾನ. ಆ ಟಮಾಟೆನ ಹಿಚಿ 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 ಹೋಗುತ್ತದವ ಈ ಹುಡುಗ. ನಿನ್ನ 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 ನೋಡಿಲ್ಲ ಕಂಟೆ ಬಿಡ್ತೀನಿ. ಆ ನೋಡಲ್ಲ ಆಲೂಗಡ್ಡೆ ಹೆಂಗ್ ಹೋಗದಿ? ಯವ್ವ, ನನ್ನ ಸಾಕ ಹೋಗೈತೆ ಯವ್ವ. ಒಟ್ಟು ಬಾಂಡೆ ಡಬ್ಬ ಕಿತ್ತಿದ್ನ್ಯಾ? ಆ ಒಟ್ಟು ತಗೊಂಡು ಹೋಗಿ ಪಡ್ಸಲೆ ಹೋಗೋದು ಬರ್ತೈತಿ. ಮೊನ್ನೆ ನಾಲ್ಕು ವಾಟೆ ತಗೊಂಡಿನಿ ಯವ್ವ. ಅದ್ರಾಗ ಎರಡು ವಾಟೆ ಎಲ್ಲಿ ಹೊರಗೆ ಹೋಗಿ ಅಂಗಳದಾಗ ಹೋಗೋದು ಬಂದಾನೇನ? ಮುಗಿದು ಹೋತು. ಅಲ್ಲನ ಅವ್ರೇ ಕೊಡಕ್ ಹೋಗಾರ, ಯಾರೋ ಬಗಲ ಇಟ್ಕೊಂಡು ಹೋಗ್ಬಿಟ್ಟಾರ. ಯವ್ವ, ನನ್ನ ಸಾಕ ಹೋಗೈತೆ ಯವ್ವ. ಹಣಿಮಿ, ನನಗ ಅನ್ನ ಮಾಡಬೇಡ ಊಟಕ್ಕ, ಅನ್ನ ತಿಂದ್ರೆ ದಪ್ಪಕ್ಕರಂತ ನಾ ಹೇಳ್ತೀನಿ ನೋಡು. ನನಗೇನಿದ್ರು ರಾಗಿ ಗಂಜಿ ಮಾಡು. ಯಾ ಲಘು ಬಾರ, ನನಗೂ ಹೊಟ್ಟೆ ಹಸ್ತತಿ, ಲಘು ತಗೊಂಬಾ, ಅದನ್ನ ಜ್ಯೂಸ್ ಕುಡಿತೀನಿ. ಬರ್ತೀನಿ ತಡಿ ಯವ್ವ ನಮ್ಮವ್ವ. ಏನ್ ತಿರುಗಾಡ್ತನ ಮಾಡ್ತಿ? ದಾಳಕ್ಕೆ. ಏನ್ ನಾ ಏನ್ ಕಾಲಾಗ, ಆ, ಇವ್ನ ಚಕ್ರ ಕಟ್ಕೊಂಡ್ ಬರ್ತೀನಿ ತಡಿ.